ನಮಸ್ಕಾರ ಗೆಳೆಯರೇ, ಡೊನಾಲ್ಡ್ ಟ್ರಂಪ್ ಅಮೆರಿಕಾವನ್ನ ಮತ್ತಷ್ಟು ಹಾಳು ಮಾಡುತ್ತಾರೆ. ಈ ಟ್ರಂಪ್ ಚೀನಾದ ವಿಕ್ಟರಿ ಡೇ ಪರೇಡ್ನಲ್ಲಿ ಪ್ರದರ್ಶಿಸಲಾದ ಶಸ್ತ್ರಾಸ್ತ್ರಗಳನ್ನ ನೋಡ್ಲಿಲ್ವಾ? ಹೌದು, ಚೀನಾಗೆ ಸಂಬಂಧಿಸಿದಂತೆ ಟ್ರಂಪ್ಗೆ ಇಂತಹದೇ ಎಚ್ಚರಿಕೆ ಸಿಗ್ತಾ ಇದೆ. ಕೆಲವು ದಿನಗಳ ಹಿಂದೆ ಚೀನಾ ತನ್ನ ವಿಕ್ಟರಿ ಡೇ ಪರೇಡ್ನಲ್ಲಿ ಇಡೀ ಜಗತ್ತಿಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ತೋರಿಸಿದ್ದು, ಈ ಪರೇಡ್ನಲ್ಲಿ ಭೂಮಿ, ಸಮುದ್ರ ಮತ್ತು ಆಕಾಶಕ್ಕಾಗಿ ಹಲವು ರೀತಿಯ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಪ್ರದರ್ಶನ ಕೂಡ ನಡೆದಿತ್ತು. ಹಾಗೂ ಗೆಳೆಯರೇ, ಇದೇ ಪರೇಡ್ನಲ್ಲಿ ಚೀನಾ ಇಡೀ ಜಗತ್ತಿನ ಗಮನ ಸೆಳೆಯುವಂತ ಒಂದು ವಿಶೇಷ ಆಯುಧವನ್ನ ಪ್ರದರ್ಶಿಸಿತು. ಅದು ನೀವು ಈ ವಿಡಿಯೋದಲ್ಲಿ ಈ ಟ್ರಕ್ಗಳ ಮೇಲೆ ಅಳವಡಿಸಲಾದ ಲೇಸರ್ ಆಯುಧಗಳನ್ನ ನೋಡ್ತಾ ಇರಬಹುದು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಯಾವುದೇ ದೇಶವು ಇಷ್ಟು ದೊಡ್ಡ ಟ್ರಕ್ಗಳ ಮೇಲೆ ಲೇಸರ್ ಆಯುಧಗಳನ್ನು ಪ್ರದರ್ಶಿಸಿದ್ದು ಇದೇ ಮೊದಲು. ಹಾಗೂ ಚೀನಾದ ಈ ಆಯುಧದ ಹೆಸರು ಎಲ್ ವೈ ಒನ್. ಇದು ಡೈರೆಕ್ಟ್ ಎನರ್ಜಿ ವೆಪನ್ ಆಗಿದ್ದು, ಇಲ್ಲಿಯವರೆಗೆ ಚೀನಾದ ಇಂತಹ ಲೇಸರ್ ಆಯುಧಗಳನ್ನು ಚೀನಾದ ನೌಕಾಪಡೆಯ ಯುದ್ಧ ನೌಕೆಗಳಲ್ಲಿ ಮಾತ್ರ ನೋಡಲಾಗಿತ್ತು. ಆದರೆ ಮೊದಲ ಬಾರಿಗೆ ಚೀನಾ ಇಷ್ಟು ದೊಡ್ಡ ಟ್ರಕ್ಗಳ ಮೇಲೆ ಇಡೀ ಜಗತ್ತಿಗೆ ತನ್ನ ಲೇಸರ್ ಆಯುಧವನ್ನ ತೋರಿಸಿದೆ. ಇದೇ ಪರೇಡ್ನಲ್ಲಿ ರಷ್ಯಾ ಮತ್ತು ಉತ್ತರ ಕೊರಿಯಾದ ಮುಖ್ಯಸ್ಥರು ಸೇರಿದಂತೆ ಹಲವು ದೇಶಗಳ ಮುಖ್ಯಸ್ಥರು ಕೂಡ ಭಾಗವಹಿಸಿದರು. ಈ ವಿಕ್ಟರಿ ಡೇ ಪರೇಡ್ ನಂತರ ಅಮೆರಿಕಾದ ಬಹುತೇಕ ಎಲ್ಲ ರಕ್ಷಣಾ ತಜ್ಞರು ಮತ್ತು ಇಪ್ಪತ್ತೈದಕ್ಕೂ ಹೆಚ್ಚು ಮಾಜಿ ಮಿಲಿಟರಿ ಅಧಿಕಾರಿಗಳು ಟ್ರಂಪ್ ಮೇಲೆ ಕೋಪಗೊಂಡಿದ್ದಾರೆ. ವರದಿಗಳ ಪ್ರಕಾರ ಅಮೆರಿಕಾದ ಮಾಜಿ ರಕ್ಷಣಾ ತಜ್ಞರು ಟ್ರಂಪ್ಗೆ ಕಣ್ಣು ತೆರೆದು ಚೀನಾದ ಶಕ್ತಿಯನ್ನ ನೋಡುವಂತೆ ಹೇಳಿದ್ದಾರೆ. ಟ್ರಂಪ್ ಅವರ ನೀತಿಗಳು ಅಮೆರಿಕಾದ ಆರ್ಥಿಕ ಮತ್ತು ಮಿಲಿಟರಿ ಶಕ್ತಿಯನ್ನ ದುರ್ಬಲಗೊಳಿಸುತ್ತಿವೆ. ಚೀನಾ ದೊಡ್ಡ ದೇಶ ಮತ್ತು ಭಾರತದ ಸಹಾಯವಿಲ್ಲದೆ ಚೀನಾವನ್ನ ತಡೆಯುವುದಕ್ಕಾಗಿ ಸಾಧ್ಯವಿಲ್ಲ ಅಂತ ಅವರು ಹೇಳಿದರು. ಹಾಗೆಯೇ ಅವರು ಟ್ರಂಪ್ ವ್ಯಾಪಾರ ಯುದ್ಧದಿಂದ ತಮಗೆ ಲಾಭವಾಗುತ್ತದೆ ಅಂತ ಭಾವಿಸಿದ್ದಾರೆ. ಆದರೆ ಚೀನಾದ ಶಕ್ತಿಯು ಅಮೆರಿಕಾಗೆ ದೊಡ್ಡ ನಷ್ಟ ಅನ್ನೋದನ್ನ ಅವರು ಮರ್ತಿದ್ದಾರೆ ಅಂತ ಅಮೆರಿಕಾದ ರಕ್ಷಣಾ ತಜ್ಞರು ಹೇಳಿದ್ದಾರೆ. ಕೆಲವು ವರದಿಗಳ ಪ್ರಕಾರ ಅಮೆರಿಕಾವು ಹೆಲಿಯೋಸ್ ಅಂದ್ರೆ high energy laser with integrated optical dazzler ಮೇಲೆ ಕೆಲಸ ಮಾಡ್ತಾ ಇದೆ. ಆದ್ರೆ ಇದು ಅಮೆರಿಕಾದ ರಕ್ಷಣೆಗೆ ಸಾಕಾಗುವುದಿಲ್ಲ. ಇಲ್ಲಿ ಯಾವ ದೇಶದಲ್ಲಿ ಎಷ್ಟು ಮತ್ತು ಯಾವ ರೀತಿಯ ಶಸ್ತ್ರಾಸ್ತ್ರಗಳಿವೆ ಅನ್ನೋ ಪ್ರಶ್ನೆ ಇಲ್ಲ. ಪ್ರಶ್ನೆ ಏನಂದ್ರೆ, ಚೀನಾ ಒಂದು ದೊಡ್ಡ ದೇಶ. ಅಮೆರಿಕಾದ ಆರ್ಥಿಕತೆಗೆ ಚೀನಾ ಅತಿ ದೊಡ್ಡ ಸವಾಲು. ಚೀನಾ ವಿಶ್ವದ ಅತಿ ದೊಡ್ಡ ನೌಕಾಪಡೆಯನ್ನು ಹೊಂದಿದೆ. ಅಮೆರಿಕ ಯಾವಾಗಲೂ ತನ್ನ ಮಿತ್ರ ರಾಷ್ಟ್ರಗಳೊಂದಿಗೆ ತನ್ನ ಶತ್ರುಗಳನ್ನ ಎದುರಿಸಿದೆ. ಆದರೆ ಚೀನಾದಂತಹ ಅತಿ ದೊಡ್ಡ ಶತ್ರು ಅಮೆರಿಕಾದ ಮುಂದೆ ಇರುವಾಗ ಅಮೆರಿಕ ತನ್ನ ಮಿತ್ರ ರಾಷ್ಟ್ರಗಳ ನಡುವೆ ಒಂಟಿಯಾಗಿ ನಿಂತಿದೆ. ಭಾರತದೊಂದಿಗೆ ವ್ಯಾಪಾರ ಯುದ್ಧ ಮಾಡಿ ಅಮೆರಿಕಾಗೆ ಕೆಲವು ಶತಕೋಟಿ ಡಾಲರ್ಗಳ ಲಾಭವಾದರೂ ಅದು ಅಮೆರಿಕಾದ ಮಿಲಿಟರಿ ಮತ್ತು ಮಿತ್ರ ರಾಷ್ಟ್ರಗಳ ಶಕ್ತಿಗೆ ಆದ ನಷ್ಟದ ಬೆಲೆಯಾಗಿರ್ತದೆ. ಇದೀಗ ಟ್ರಂಪ್ ಮತ್ತು ಅವರ ಕೆಲವು ಆಪ್ತ ಸಲಹೆಗಾರರು ಮಾತ್ರ ಭಾರತದ ಬಗ್ಗೆ ಸರಿಯಾದ ನೀತಿಯನ್ನು ಟ್ರಂಪ್ಗೆ ನೀಡ್ತಾ ಇಲ್ಲ. ಇಲ್ದಿದ್ರೆ ಅಮೆರಿಕಾದ ಎಲ್ಲಾ ತಜ್ಞರು ಅಮೆರಿಕಾದಿಂದ ದೂರವಾಗುತ್ತಿರುವ ಭಾರತದ ಬಗ್ಗೆ ಚಿಂತಿತರಾಗ್ತಾ ಇದ್ರು. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.